ಹೊಳೆನರಸೀಪುರ ತಾಲೂಕಿನ ಹಳ್ಳಿ ಮೈಸೂರು ಹೋಬಳಿಯ ಕೋಗಿಹಳ್ಳಿ ಗ್ರಾಮದಲ್ಲಿ ಬೀರೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ನೆರವೇರಿತು. ಸಂಸದ ಶ್ರೇಯಸ್ ಪಟೇಲ್ ಹಾಗೂ ಕೆಆರ್ ನಗರ ಶಾಸಕ ರವಿಶಂಕರ್ ತೇರನ್ನ ಎಳೆಯುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಿದರು. ದೇವಸ್ಥಾನದಲ್ಲಿ ಬೆಳಗ್ಗೆ ವೀರಲಿಂಗೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಇನ್ನು ಈ ವರ್ಷವೂ ನೇರಳೆ, ಶ್ರೀಗವಾಳು ಗ್ರಾಮಸ್ಥರು ಸೇರಿದಂತೆ ಭಕ್ತರು ಪಾಲ್ಗೊಂಡಿದ್ದರು. ವೀರೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರಾದ ದೊಡ್ಡಸ್ವಾಮೇಗೌಡರ ನೇತೃತ್ವದಲ್ಲಿ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಆಯೋಜಿಸಿದ್ದು, ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಮಗ, ನಮ್ಮ ಗೋವಿಂದವರ ಮಗಳ ಮಗ. ಆ ಹೇಳ್ಕೊಳ್ಳಿಕ್ಕೆ ನಮಗೊಂದು ಹೆಮ್ಮೆ ಆಗುತ್ತೆ, ನಮ್ಮೂರಿನ ಮೊಮ್ಮಗ ಅಂತ. ಅವರು ಇವತ್ತು ಬಂದು ರಥೋತ್ಸವಕ್ಕೆ ಚಾಲನೆ ಕೊಟ್ಟಿರೋದು ಇನ್ನೂ ಒಂದು ವಿಶೇಷ. ಯಾಕೆಂದ್ರೆ ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲೇ ರವಿಶಂಕರ್ ಜೊತೆನೆ ಅವರು ಶಾಸಕರು ಆಗ್ಬೇಕಾಗಿತ್ತು. ಕಾರಣಾಂತರ ಕೆಲವೇ ಮತಗಳ ಅಂತರದಿಂದ ಕಳೆದ ಬಾರಿ ರವಿಶಂಕರ್ಗೆ ಎಷ್ಟು ಮತಗಳಿಂದ ಸೋತಿದ್ರು ಅಷ್ಟೇ ಮತಗಳ ಅಂತರದಿಂದ ಶ್ರೇಯಸ್ ಪಟೇಲ್ ಅವರು ಸೋತಿದ್ದು. ಬಹಳ ಅದು ಒಂದು ರೀತಿ ಇದಾಯ್ತು. ಆದ್ರೆ ಈ ಕ್ಷೇತ್ರದ ಜನ ಅವ್ರನ್ನ ಕೈ ಬಿಡಲಿಲ್ಲ. ಕಳೆದ ಬಾರಿ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಅವ್ರಿಗೆ ಆಶೀರ್ವಾದವನ್ನು ಮಾಡಿ, ಏನು ಅವ್ರ ತಾತ ಪುಟ್ಟಸ್ವಾಮಿಗೌಡರ ರಾಜಕೀಯ ಇತ್ತು ಹಾಸನ ಜಿಲ್ಲೆಯಲ್ಲಿ, ಅದು ಪುನರಾವರ್ತನೆ ಮಾಡಿದ್ರು. ನಿಜಕ್ಕೂ ಹಾಸನ ಕ್ಷೇತ್ರದ ಎಲ್ಲ ಮತದಾರರುಗಳು ಕೂಡ ಅಭಿನಂದನೆಯನ್ನ ಸಲ್ಲಿಸ್ತೀವಿ. ಇವತ್ತು ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ಮಾನ್ಯ ಶ್ರೇಯಸ್ ಪಟೇಲ್ ವಿನಂತಿಯನ್ನ ಮಾಡ್ಕೊಳ್ಳೋದು, ನಮ್ಮ ಈ ದೇವಸ್ಥಾನ ಬಹಳ ಪುರಾತನವಾದಂತ ದೇವಸ್ಥಾನ, ನೂರಾರು ವರ್ಷಗಳ ಇತರವಾಗಿದೆ. ಅದನ್ನು ಹೊಸದಾಗಿ ಕಟ್ಟಿಸಿ ಪುನರ್ಜೀವನ ಮಾಡಬೇಕು ಅನ್ನೋದು ಎಲ್ಲ ಭಕ್ತರ, ಪದಾಧಿಕಾರಿಗಳ ಎಲ್ಲ ಆಶಯ ಆಗಿದೆ. ಅದ್ರ ಜೊತೆಗೆ ಇಲ್ಲಿ ಬಹಳಷ್ಟು ಜನ ಬರ್ತಾರೆ. ಇಲ್ಲಿ ಮದುವೆಗೆ ಬಂದು ಮದುವೆ ದೇವಸ್ಥಾನ ಅಂತ ನಿಂತ್ಕೊಂಡು ಮದುವೆ ಮಾಡ್ಕೊಂಡು ಹೋಗ್ತಾರೆ. ಅವ್ರ ಊಟದ ವ್ಯವಸ್ಥೆ ಏನೂ ಇರಲ್ಲ, ಎಲ್ಲ ಶಾಮಿಯಾನ ಹಾಕೊಂಡು ಅಡುಗೆ ಮಾಡಿ ಊಟ. ಅದಕ್ಕೊಂದು ಸಮುದಾಯ ಭವನನೂ ಹಾಕ್ಬೇಕು. ದೇವಸ್ಥಾನವನ್ನು ಹೊಸದಾಗಿ ನಿರ್ಮಾಣ ಮಾಡಿ ಅದನ್ನ ಹೊಸ ದೇವಸ್ಥಾನ ಮಾಡಬೇಕು ಅನ್ನೋದು ಎಲ್ಲರ ಆಶಯ ಆಗಿದೆ. ಆದ್ರಿಂದ ಸನ್ಮಾನ್ಯ ಶ್ರೇಯಸ್ ಪಟೇಲ್ರು, ಯಾಕೆಂದ್ರೆ ನೀವು ಹಾಸನ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿರೋದ್ರಿಂದ ಈ ಏರಿಯಾ ಕೋಗ್ಲಳ್ಳಿ ತಮಗ್ ಸೇರೋದ್ರಿಂದ ನಾವು ಕ್ಯಾನಗರ ಕ್ಷೇತ್ರದಿಂದ ಬಂದ್ ಮಾಡ್ಲಿಕ್ಕೆ ನೀವ್ ಹೇಳೋದಕ್ಕೂ ನಾವ್ ಹೇಳೋದಕ್ಕೂ ವ್ಯತ್ಯಾಸ ಇರ್ತದೆ. ಅದೇ ಅವರ ಹಳ್ಳಿ ಮೈಸೂರು. ಅದರಿಂದ ದಯಮಾಡಿ ನೀವು ಮತ್ತೆ ರವಿಶಂಕರ್ ಇಬ್ರು ಸೇರಿ ಈ ದೇವಸ್ಥಾನಕ್ಕೆ ಮತ್ತೆ ಸಮುದಾಯ ಭವನಕ್ಕೆ ಬೇಕಾದಂತ ಅನುದಾನವನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಸಂಬಂಧಪಟ್ಟ ಸಚಿವರ ಹತ್ರ ಮಾತಾಡಿ ಹೆಚ್ಚಿನ ಅನುದಾನವನ್ನ ಕೊಡಿಸಿ ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗ್ಬೇಕು. ಕೋಗಿಲಹಳ್ಳಿ ದೇವಸ್ಥಾನ ಅಂದ್ರೆ ಅದು ದೇವಸ್ಥಾನ ನೋಡ್ಲಿಕ್ಕೆ ಸಮುದಾಯ ಎಲ್ಲಕ್ಕೂ ಇದ್ದಾಗ ಯಾರ ಕಾಲದಲ್ಲಿ ಆಗಿತ್ತಪ್ಪ ಅಂತ ಇಂಥವ್ರ ಕಾಲದಲ್ಲಿ ಆಗಿತ್ತು ಅಂತ ನಿಮ್ಮ ಹೆಸರು ಉಳಿಬೇಕು. ಆ ರೀತಿ ನೀವೆಲ್ಲ ಪ್ರಯತ್ನ ಮಾಡಿ ಆ ಕೆಲಸವನ್ನ ಮಾಡಿಸ್ಕೊಡ್ಬೇಕು ಅಂತ ಈ ದೇವಸ್ಥಾನ ಸಮಿತಿಯ ಅಧ್ಯಕ್ಷನಾಗಿ ತಮ್ಮಲ್ಲಿ ಎಲ್ಲ ಪದಾಧಿಕಾರಿಗಳು, ಎಲ್ಲ ಭಕ್ತ ಮಹಾಶಯರ ಪರವಾಗಿ ತಮ್ಮಲ್ಲಿ ವಿನಂತಿ.
ಇವತ್ತೊಂದು ನಮ್ಮ ಗೌಡ್ರು ಹೇಳ್ದಂಗೆ ನನಗಂತೂ ಐತಿಹಾಸಿಕ ದಿನ ಅಂತ ಹೇಳ್ಬೋದು. ಗೌಡ್ರು ಕಟ್ಟಪ್ಪಣೆ ಮಾಡಿದ್ರು ಈ ದೇವಸ್ಥಾನಕ್ಕೆ ಜಾತ್ರಾ ಮಹೋತ್ಸವಕ್ಕೆ ಬರಲೇಬೇಕು ಅಂತ. ಖಂಡಿತವಾಗಿಯೂ ಕರೆಸಿ ಆಚರಿಸಿದಂತಹ ನಮ್ಮ ಗ್ರಾಮಸ್ಥರಿಗೆ, ಗೌಡ್ರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೀನಿ. ಖಂಡಿತವಾಗಿಯೂ ದೇವಸ್ಥಾನದ ಬಗ್ಗೆ ನಮ್ಮ ಗೌಡ್ರು ನಿಮ್ಗೆ ಹೇಳಿದ್ರು. ಖಂಡಿತವಾಗಿಯೂ ನನಗಿಂತ ಹೆಚ್ಚಾಗಿ ದೇವಸ್ಥಾನದ ಮೇಲೆ ಕಾಳಜಿ ಇಟ್ಟು ದೇವಸ್ಥಾನ ಮಾಡ್ಲೇಬೇಕಂತ ಹೋರಾಟ ಮಾಡ್ತಿರೋ ಅಂತ ಹೇಳಿದ್ರೆ ನಮ್ಮ ದೊಡ್ಡಸ್ವಾಮಿ ಗೌಡ್ರು. ಅವರಿಗೆಲ್ಲ ನಾವು ಸಾಥ್ ಕೊಡ್ತೀವಿ. ನಮ್ಮ ಸಂಸದನಾಗಿ, ಶಾಸಕರಾಗಿ ನಮ್ಮ ರವಿಶಂಕರಣ್ಣ ನಾವೆಲ್ಲ ಒಟ್ಟೋಗಿ ಘನ ಸರ್ಕಾರದ ಮುಖ್ಯಮಂತ್ರಿಗಳ ಬಳಿ ಹೋಗಿ ಅನುದಾನ ತಂದು ಮಾಡುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತ ವೇದಿಕೆ ಮುಖಾಂತರ ಹೇಳ್ತಾ, ಜೊತೆಗೆ ಆ ದೇವರ ಆಶೀರ್ವಾದ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ತುಂಬಾ ಕೇಳಿದ್ದೀನಿ, ಆ ದೇವರು ಶಕ್ತಿ ದೇವ್ರ ಅಂತ ತುಂಬಾ ಕೇಳಿದ್ದೀನಿ. ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಮಳೆ ಬೆಳೆ ಆಗ್ಲಿ ಅಂತ ಕೇಳ್ಕೊತಾ, ನಿಮ್ಗೆಲ್ಲ ಗೊತ್ತಿರೋಂಗೆ ಮೊನ್ನೆ ಘನ ಸರ್ಕಾರದ ಮುಖ್ಯಮಂತ್ರಿಗಳು 16ನೇ ಬಜೆಟ್ ಅನ್ನ ಮಂಡಿಸಿದ್ರು. ಅದೆಲ್ಲ ಕಣ್ ತುಂಬಿಕೊಂಡಿದ್ವಿ. ಯಾಕಂತ ಹೇಳಿದ್ರೆ ಬಡವರು, ದೀನದಲಿತರು, ಹಿಂದುಳಿದವ್ರಿಗೆ ಏನಾದ್ರೂ ಒಳ್ಳೇದಾಗ್ತಾ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಸರ್ಕಾರದಿಂದ ಸಿದ್ದರಾಮಯ್ಯ ಸಾಹೇಬ್ರ ಅಂತ ಹೇಳಕ್ ನೆಚ್ಚೆಯಿಂದ ಹೆಮ್ಮೆಯಿಂದ ಹೇಳಕ್ಕೆ ನಾನು ಇಷ್ಟ ಪಡ್ತೀನಿ. ಜೊತೆಗೆ ಇಲ್ಲಿ ನಮ್ಮ ಜಿಲ್ಲೆಯವ್ರು ಬಿಟ್ಟು ನಮ್ಮ KR ನಗರ ಕ್ಷೇತ್ರದವರು ಇದ್ದಾರೆ. ಅವ್ರು ನಾನು ಕೇಳ್ಕೊಂತೀನಿ, ಯಾವತ್ತೂ ನಮ್ಮ ರವಿಶಂಕರಣ್ಣ ಅವ್ರನ್ನ ಶಾಶ್ವತ ಶಾಸಕರನ್ನಾಗಿ ಮಾಡಿ ಅಂತ ನಾನು ಮನವಿಯನ್ನ ಮಾಡ್ತೀನಿ. ಯಾಕಂದ್ರೆ ನಾನು ವೇದಿಕೆ ಮುಖಾಂತರ ರಾಜಕೀಯ ಮಾತಾಡಬಾರ್ದು, ಆದ್ರೂ ಎರಡು ಮಾತನಾಡ್ತಿದ್ದೀನಿ ಅಂತ ಹೇಳ್ತಾ, ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ಬಾರಿ ಇವತ್ತು ಎಲ್ರಿಗೂ ನನಗೆ ರವಿಶಂಕರಣ್ಣ ಎಲ್ರಿಗೂ ಕಾರ್ಯಕ್ರಮಗಳು ಜಾಸ್ತಿ ಇದೆ. ಮುಂದಿನ ದಿನಗಳಲ್ಲಿ ಮತ್ತೆ ನಾನು ಗೌಡ್ರು ಮತ್ತೆ ರವಿಶಂಕರಣ್ಣ, ಸಿದ್ದರಾಮಯ್ಯ ಸಾಹೇಬರು ಮತ್ತೆ ನಮ್ಮ ನೀರಾವರಿ ಸಚಿವರಂತಹ DK Shivakumar ಸಾಹೇಬರು ಭೇಟಿ ಮಾಡಿ ಏನೇನ್ ರೂಪ ಮಾಡ್ಬೋದು ಅನ್ನೋ ರೂಪುರೇಷೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಭಗವಂತ ಮತ್ತೊಮ್ಮೆ ಹೇಳ್ತಾ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನನ್ನ ಆದರದಿಂದ ಸ್ವಾಗತಿಸಿದ್ರಿ. ಖಂಡಿತವಾಗಿಯೂ ಏನೇ ಸಮಸ್ಯೆಗಳಿದ್ರು ನನ್ ಬಂದ್ ಕಾಣಿ, ನಿಮ್ಮ ಮನೆ ಮಗ ಒಬ್ಬ ಸಂಸದನೆಂದು ತಿಳಿದು ಭಾವಿಸಿ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸಿದ್ದೀನಿ. ಎಲ್ರಿಗೂ.
ಶಾಸಕರಂತ ರವಿಶಂಕರನ್ ಅವರು, ನಮ್ಮ ನಾಯಕರಂತ ದೊಡ್ಡಸ್ವಾಮೇಗೌಡರು ಇವತ್ತು ಭಾಗವಹಿಸಿದ್ವಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಮಳೆ ಬೆಳೆ ಕೊಡ್ಲಿ ಅಂತ ನಾವು ಬೇಡ್ಕೊಂಡಿದ್ವಿ ಜಾತ್ರಾ ಮಹೋತ್ಸವದಲ್ಲಿ. ಜೊತೆಗೆ ಗ್ರಾಮಸ್ಥರ ಒಂದು ಬೇಡಿಕೆ ಅಂತ ಹೇಳಿದ್ರೆ ದೇವಸ್ಥಾನದ ಬಗ್ಗೆ ನಾವೆಲ್ಲ ಒಟ್ಟಾಗಿ ನಾವು ರವಿಶಂಕರನ್ ಅವರು, ನಮ್ಮ ದೊಡ್ಡಸ್ವಾಮೇಗೌಡರೆಲ್ಲ ಹೋಗಿ ಒಟ್ಟಿಗೆ ನಮ್ಮ ಮುಖ್ಯಮಂತ್ರಿಗಳ ಬಳಿ ಹೋಗಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಏನೇನು ಅಗತ್ಯ ಅನುದಾನ ಬೇಕಾದ ತರುವಂತ ಕೆಲಸವನ್ನ ನಾವು ಮಾಡ್ತೀವಿ. ನಾಡಿಗೆ ಒಳಿತಾಗ್ಲಿ, ಮಳೆ ಬೆಳೆ ಆಗ್ಲಿ, ಜೊತೆಗೆ 16ನೇ ಬಜೆಟ್ ಮಂಡಿಸುವಂತ ಸಿದ್ದರಾಮಯ್ಯ ಸರ್ ಅವರಿಗೆ ಭಗವಂತ ಒಳ್ಳೆ ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊಂಡಿದ್ವಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ತಾನೆ ಅಂತ ಭಾವಿಸಿದೀನಿ. Thank you.
ಮತ್ತು ನಮ್ಮ ಕೋಗಿಲಹಳ್ಳಿಯಲ್ಲಿ ನಮ್ಮ ಮನೆದೇವರಾದಂಥ ದೊಡ್ಡ ಚಿಕ್ಕನವರ ರಥೋತ್ಸವ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ನಮ್ಮ ಹಾಸನದ ಲೋಕಸಭಾ ಸದಸ್ಯರು, ನಮ್ಮ ತಾಲೂಕಿನ ಮೊಮ್ಮಗ, ನಮಗೆ ಅತ್ಯಂತ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರು ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅವರ ಅಮೃತಹಸ್ತದಲ್ಲೇ ಇವತ್ತು ರಥೋತ್ಸವವನ್ನು ಚಾಲನೆ ಕೊಟ್ಟಿದ್ದೇವೆ. ಆ ಕಾರಣದಿಂದ ನಮ್ಮ ಸಮಸ್ತ ಭಕ್ತಾದಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈಗ ಹೇಳಿದರು ಶ್ರೇಯಸ್ ಪಟೇಲ್ ಅವರು, ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರದ ಬಗ್ಗೆ ಎಲ್ಲ ರೀತಿಯ ವಿಚಾರಗಳನ್ನು ಈಗಾಗಲೇ ಸಮಿತಿಯ ಸದಸ್ಯರು ಮತ್ತು ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ದೊಡ್ಡಸ್ವಾಮಿಗೌಡರು ಮತ್ತು ಎಲ್ಲ ಸದಸ್ಯರುಗಳು ಕೂಡ ಈ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ. ಇದನ್ನು ಸಂಕ್ಷಿಪ್ತವಾಗಿ ವಿವರಗಳನ್ನು ತೆಗೆದುಕೊಂಡು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಜೊತೆ ನಾವು ಶ್ರೇಯಸ್ ಪಟೇಲ್ ಅವರು, ಈ ಸಮಿತಿ ಅಧ್ಯಕ್ಷರಾದ ದೊಡ್ಡಸ್ವಾಮಿಗೌಡರು ಎಲ್ಲರೂ ಕೂಡ ಹೋಗಿ ಅನುದಾನವನ್ನು ತರುವಂಥ ಕೆಲಸವನ್ನು ಮಾಡ್ತೇವೆ. ಜೊತೆಗೆ ಈ ದೇವಸ್ಥಾನವನ್ನು ಒಂದು ಮಾದರಿಯಾದಂಥ ದೇವಸ್ಥಾನವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಜೊತೆಗೆ ಒಂದು ಸಮುದಾಯ ಭವನವನ್ನು ಕೂಡ ಕಟ್ಟುವಂಥ ಒಂದು ಆಸೆ ಎಲ್ಲ ಭಕ್ತಾದಿಗಳಿಗಿದೆ. ಅವೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಿಮ್ಮ ಮೂಲಕವಾಗಿ ಎಲ್ಲ ಭಕ್ತಾದಿಗಳಿಗೆ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಲ್ಲಿ ಎಲ್ಲ ನಾಡಿನ ಸಮಸ್ತ ಜನತೆಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ವಿಶೇಷವಾಗಿ ನಮ್ಮ ರೈತಾಪಿ ವರ್ಗದ ಜನರಿಗೆ ಉತ್ತಮವಾದ ಮಳೆಯಾಗಿ ಬೆಳೆಯಾಗಿ ಎಲ್ಲ ಕಳೆದ ವರ್ಷ ಏನು ಅವರ ಮನಸ್ಸು ಅವರ ಮುಖದಲ್ಲಿ ಸಂತಸ ಮೂಡಿತ್ತು, ಅದರಂತೆ ಈ ವರ್ಷವೂ ಕೂಡ 2025ನೇ ಇಸ್ವಿಯಲ್ಲಿ ಒಂದು ಉತ್ತಮವಾದ ಮಳೆ ಬೆಳೆ ಆಗಲಿ, ತನ್ಮೂಲಕ ಅವರಿಗೆ ಶಾಶ್ವತವಾಗಿ ಅವರ ಮುಖದಲ್ಲಿ ಸಂತಸವನ್ನು ಮೂಡುವಂಥ ಆಶೀರ್ವಾದವನ್ನು ಆ ದೊಡ್ಡ ಚಿಕ್ಕ ಕರುಣಿಸಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಈ ರಾಜ್ಯದ ಹಣಕಾಸಿನ ಸಚಿವರಾಗಿ 16ನೇ ಮುಂಗಡ ಪತ್ರವನ್ನು ಮೊನ್ನೆ ಮಂಡಿಸಿದ್ದಾರೆ. ಅದು ಸರ್ವ ಜನಾಂಗಕ್ಕೂ ಸರ್ವಧರ್ಮಕ್ಕೂ ಎಲ್ಲರಿಗೂ ಕೂಡ ಒಂದು ಸವಲತ್ತುಗಳನ್ನು ಕೊಟ್ಟು ಎಲ್ಲರಿಗೂ ಕೂಡ ಉತ್ತಮವಾದ ಜೀವನವನ್ನು ರೂಪಿಸುವಂಥ ಕೆಲಸವನ್ನು ನಮ್ಮ ನಾಡಿನ ದೊರೆಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಈಗಾಗಲೇ ಆದ ಒಂದು ಮುಂಗಡ ಪತ್ರಕ್ಕೆ ಹೊಗಳಿಕೆಗಳು ಸಾಕಷ್ಟು ರೀತಿಯಲ್ಲಿ ಬರ್ತಾ ಇದ್ದಾವೆ. ಏನು ಕಳೆದ ವಿರೋಧ ಪಕ್ಷದವರು ಈ ಹಿಂದೆ ಟೀಕೆಯನ್ನು ಮಾಡ್ತಾ ಇದ್ರು, ಏನು ಗ್ಯಾರಂಟಿಗಳನ್ನು ನಿಲ್ಲಿಸ್ಬಿಡ್ತಾರೆ ಹಾಗೆ ಹೀಗೆ ಅಂತೇಳಿ. ಈಗ ಗ್ಯಾರಂಟಿಗಳಿಗೋಸ್ಕರವೇ 51,000 ಕೋಟಿಗಳನ್ನು ಈ ಒಂದು ಮುಂಗಡ ಪತ್ರದಲ್ಲಿ ಮೀಸಲಿಟ್ಟಿರ್ತಕ್ಕಂಥದ್ದು. ವಿಶೇಷವಾಗಿ ಇವತ್ತು ಕಳೆದ ವರ್ಷ ಏನು ಅಕ್ಕಿಗೋಸ್ಕರ ಹಣವನ್ನು ಕೊಡ್ತಾ ಇದ್ವಿ, ಈ ವರ್ಷ ಅಕ್ಕಿ ಬದಲು ಅಕ್ಕಿ ಹಣವನ್ನು ಬದಲಾಗಿ ಅಕ್ಕಿಯನ್ನು ಕೊಡುವಂಥ ಕೆಲಸವನ್ನ ಈಗ ಮಾಡ್ತಾ ಇದ್ದೀವಿ. ಆ ಕಾರಣದಿಂದ ಇವತ್ತು ನಮ್ಮ ನಾಡಿನ ಸಮಸ್ತ ಜನರಿಗೆ ಅವರ ಮನೆಯಲ್ಲಿ ಒಂದು ನೆಮ್ಮದಿಯ ಜೀವನವನ್ನು ಕರುಣಿಸಬೇಕಂತಕ್ಕಂಥ ಉದ್ದೇಶ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇದೆ. ಕಾಂಗ್ರೆಸ್ ಪಕ್ಷದ ಸರ್ಕಾರ ಜವಾಬ್ದಾರಿ ವಹಿಸ್ತಕ್ಕಂಥ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಸಾಹೇಬರ ನೇತೃತ್ವದ ಸರ್ಕಾರ ಕಟ್ಟುಬದ್ಧವಾಗಿದೆ. ನಾಡಿನ ಹಿತಕ್ಕಾಗಿ, ನಾಡಿನ ರಕ್ಷಣೆಗಾಗಿ, ನಾಡಿನ ಸಮಸ್ತ ಜನತೆ ಪರವಾಗಿ ನಮ್ಮ ಸರ್ಕಾರ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಮನವಿ ಪತ್ರ ತೋರುತ್ತೆ. ಆ ನಿಟ್ಟಿನಲ್ಲಿ ಸಮಸ್ತ ಜನತೆ ಪರವಾಗಿ ನಾನು ಅತ್ಯಂತ ಗೌರವಪೂರ್ವಕವಾಗಿ ನಮ್ಮ ನಾಡಿನ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಸರ್, ಜೊತೆಗೆ ಹಳ್ಳಿ ಮೈಸೂರು ಭಾಗದಲ್ಲಿ ನಮಗೆ ಅಭಿಮಾನಿಗಳು ಜಾಸ್ತಿ.
ಮತ್ತು ಎಲ್ಲರಿಗೂ ಕೂಡ ಬಹಳ ಅತ್ಯಂತ ಪ್ರೀತಿಯಿಂದ ನಮ್ಮನ್ನು ವಿಶ್ವಾಸದಿಂದ ನನ್ನಾಗಲಿ ನಮ್ಮ ಸೋದರ ಅಂತ ಶ್ರೇಯಸ್ ಪಟೇಲ್ ಅವರನ್ನಾಗಲಿ ಮಾತಾಡ್ತಾರೆ. ಈ ಒಂದು ಪ್ರೀತಿ ವಿಶ್ವಾಸ ಏನು ರಾತ್ರಿ ರಾತ್ರಿ ಬರೋದಿಲ್ಲ. ಅವ್ರು ಬಂದಂಥ ಸಂದರ್ಭದಲ್ಲಿ ನಾವು ಅವ್ರ ಜೊತೆಲಿ ಒಡನಾಟ ಇಟ್ಕೊಳ್ಳುವಂಥದ್ದು ಇರ್ಬೋದು, ಅವರನ್ನು ಮಾತಾಡಿಸುವಂಥ ರೀತಿ ಇರ್ಬೋದು. ಆ ನಿಟ್ಟಿನಲ್ಲಿ ಅವರನ್ನು ನಮ್ಮನ್ನು ಪ್ರೀತಿಯಿಂದ ಕಾಣ್ತಾರೆ. ಅದೇ ರೀತಿಯಲ್ಲಿ ಒಂದು ಶ್ರೇಯಸ್ ಪಟೇಲ್ ಅವರು ಕೂಡ ಎಲ್ಲೇ ಹೋದ್ರು ಕೂಡ ನಮ್ಮ ಸಹೋದರನಂತೆ ಬಹಳ ಪ್ರೀತಿಯಿಂದ ನೋಡೋದು, ಗುರು ಹಿರಿಯರಿಗೆ ಗೌರವ ಕೊಡೋದು ಎಲ್ಲವನ್ನು ಕೂಡ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನೂ ನಮಗೆ ಬಹಳ ಚಿಕ್ಕ ವಯಸ್ಸಲ್ಲಿದ್ದೀರಿ, ಎಲ್ಲರೂ ಕೂಡ ಇದೇ ರೀತಿಯಲ್ಲಿ ಪ್ರೀತಿ ವಿಶ್ವಾಸ ಅಭಿಮಾನವನ್ನು ನಮ್ಮ ಇಬ್ಬರ ಮೇಲೂ ಕೂಡ ತೋರಿಸಲಿ ಅಂತಕ್ಕಂಥ ಮಾತನ್ನ ನಿಮ್ಮ ಮೂಲಕವಾಗಿ ನಮ್ಮ ನಾಡಿನ ಯುವ ಜನತೆಗೆ ನಾನು ತಿಳಿಸಲಿಕ್ಕೆ ಬಯಸ್ತೇನೆ.
ಈ ದಿನ ಕೋಗಿಲಹಳ್ಳಿ ಗ್ರಾಮದಲ್ಲಿ ಚಿಕ್ಕಯ್ಯ ದೊಡ್ಡಯ್ಯ ಬೀರೇಶ್ವರ ಸ್ವಾಮಿಯ ರಥೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೆದಿದೆ. ಈ ರಥೋತ್ಸವದ ಚಾಲನೆಗೆ ನಮ್ಮ ಹಾಸನ ಲೋಕಸಭಾ ಸದಸ್ಯರಾದಂಥ ಪುಟ್ಟಸ್ವಾಮಿಗೌಡರ ಮೊಮ್ಮಗರಾದಂಥ ಶ್ರೇಯಸ್ ಪಟೇಲ್ ಅವರು ಮತ್ತು ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಶಂಕರ್ ಅವರು ಬಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ಕೊಟ್ಟು ಈ ಏನು ನಮ್ಮ ಉದ್ದೇಶ ಇದೆ, ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕು, ಇಲ್ಲಿ ಒಂದು ಸಮುದಾಯ ಭವನ ಆಗಬೇಕು ಅನ್ನೋ ಒಂದು ಆಶಯವನ್ನು ಅವರಿಗೆ ತಿಳಿಸಿದ್ದೀವಿ. ಅವರಿಬ್ಬರೂ ಸೇರಿ ಸಂಬಂಧ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಮಾನ್ಯ ಉಪಮುಖ್ಯಮಂತ್ರಿಗಳಂತ ಚರ್ಚೆ ಮಾಡಿ ಹಣವನ್ನು ಕೊಡಿಸಿ ಆ ದೇವಸ್ಥಾನದ ಅಭಿವೃದ್ಧಿಗೆ ನಾವು ಕೂಡ ನಿಮ್ಮ ಕೈ ಜೊತೆ ಕೈ ಜೋಡಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಎಲ್ಲ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಭಕ್ತ ಮಹಾಶಯರ ಎಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೂ ಇವತ್ತಿನ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದಂಥ ಎಲ್ಲ ಬೇರೆ ಬೇರೆ ತಾಲೂಕುಗಳಿಂದ, ನಮ್ಮದು ಈ ದೇವಸ್ಥಾನಕ್ಕೆ ಕೇವಲ ಒಂದು ತಾಲೂಕು ಒಂದು ಜಿಲ್ಲೆ ಅಂತಲ್ಲ, ಹಲವಾರು ತಾಲೂಕುಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಇಲ್ಲಿ ಜನರು ರಥೋತ್ಸವಕ್ಕೆ ಆಗಮಿಸ್ತಾರೆ. ಅದು ಬಂದಂಥ ಎಲ್ಲ ಭಕ್ತಾದಿಗಳು ಕೂಡ ದೊಡ್ಡಯ್ಯ ಚಿಕ್ಕಯ್ಯ ವೀರೇಶ್ವರ ಸ್ವಾಮಿ ಅವರ ಆಶೀರ್ವಾದವನ್ನು ಮಾಡಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ವರ್ಷ ಏನು ಮಾನ್ಯ ಮುಖ್ಯಮಂತ್ರಿಗಳು 16ನೇ ದಾಖಲೆಯ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಅದು ಎಲ್ಲ ಸರ್ವ ಜನಾಂಗಕ್ಕೆ ಅನುಕೂಲವಾಗುವಂಥ ಒಂದು ಬಜೆಟನ್ನು ಕೊಟ್ಟಿದ್ದಾರೆ. ಅವರು ಕೂಡ ಎಲ್ಲ ಇವತ್ತು ಎಲ್ಲ ಜನರ, ಎಲ್ಲ ಧರ್ಮಗಳ, ಎಲ್ಲ ಸಮಾಜ ಬಂಧುಗಳ ಪರವ ಅವರು ಕೂಡ ನಾನು ವೈಯಕ್ತಿಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಭಗವಂತನಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸಿ ನನ್ನ ಮಾತನ್ನು.